ನಮಸ್ತೆ Ahoratra ಗುರುಜಿ. ನಾನು ಮೋಸ್ಟ್ಲಿ ಇದು ಮೂರನೇ ಸರಿ ನಿಮ್ಗೆ ಕಾಲ್ ಮಾಡ್ತಿರೋದು. ಮೊನ್ನೆ ಫೋನ್ ಮಾಡಿದ್ದೆ, ನನ್ನ ಡೆಲಿವರಿ ಐತೆ ಅಂತ ಹೇಳಿ ನಮ್ಮ ಮನೆಯವ್ರು ಮಾತಾಡ್ತಿದ್ರಲ್ಲ, ಗೀತಾ ಹುಬ್ಳಿಯಿಂದ. ನಾರ್ಮಲ್ ಡೆಲಿವರಿ ಆಯ್ತು, ಪಾಪು ನಾನು ಇಬ್ರು ಆರಾಮಿದ್ದೀವಿ. ನೀವ್ ಹೇಳ್ದಾಗೆ ಡಾಕ್ಟರ್ಗೆ ಈ ಸರಿ ನಾವು ಚಾಲೆಂಜ್ ಕೊಟ್ವಿ. ಅವ್ರು ಎಷ್ಟು ಸಿಸರಿನ್ ಅಂತ ಹೇಳಿದ್ರು ಒಂದು 6 ಡಾಕ್ಟರ್ ಚೇಂಜ್ ಮಾಡಿದ್ವಿ.
ವಾವ್,
<laughs> ಭಾಳ ಖುಷಿ ವಿಷಯ ಇತ್ತು ಇದು. ಆಕ್ಚುಲಿ ನಿಮ್ಗೆ ಹೇಳ್ಬೇಕಂತ ನಮ್ಮ ಮನೆಯವರು ಟ್ರೈ ಮಾಡಿದ್ರು, ಫೋನ್ ಮಾಡ್ಯಾರ ನಿಮ್ಗೆ. ಆದ್ರೆ ನೀವು
ಹೇಳಮ್ಮಿ, ಪೂರಾ ಕತೆ ಹೇಳು.
ಕತೆ ಏನಾಯ್ತಂದ್ರೆ, ಫಸ್ಟ್ ನಮ್ ರೆಗ್ಯುಲರ್ ಏನ್ ಮಾಡ್ತಿದ್ರಲ್ಲ ಅವ್ರ ಹತ್ರ ಹೋದ್ವಿ. ಅವ್ರು ಪಾಪು ಅಡ್ಡ ಐತಿ ಬೇಡ ಅಂತ ಹೇಳಿ ಕಳ್ಸಿದ್ರು ವಾಪಸ್ ನಮ್ಗ ಮನೆಗೆ. ಆಕ್ಚುಲಿ ಡೆಲಿವರಿ ಡೇಟ್ ನೀನು 15ಕ್ಕಿಂತ 13ನೇ ತಾರೀಕಿಗೆ ಚೆಕಪ್ ಬಾ ಅಂತ ಹೇಳಿದ್ರು. ಹೋದ್ವಿ. ಅವತ್ತು ಅಡ್ಡ ಐತ್ ಕೂಸು, ಇಲ್ಲ ಸಿಸರೇನ್ ಮಾಡ್ಬೇಕು, ಪಟ್ಟನ ಹೋಗಿ ಎಲ್ಲ ಅರ್ಬಿ ತಗೊಂಬರ್ರಿ ಅಂತ ಹೇಳಿ ಕಳ್ಸಿದ್ರು.
ಆ ನರ್ಸಿಂಗ್ ಹೋಮ್ ಹೆಸರೇನು?
ಹೇಳ್ಬಹುದಾ? ಮೂನ್ ಮೆಟರ್ನಿಟಿ ಅಂತ ಹುಬ್ಳಿಲಿ, ಪ್ರೆಸಿಲಾ ಥಾಮಸ್ ಅಂತ ನನ್ ಡಾಕ್ಟ್ರು. ಮಾತಾಡಿದ್ವಿ. ಮತ್ತ ಅವ್ರು ಹಂಗ ಹೇಳತ್ಲೆ ನೆಕ್ಸ್ಟ್ ಒಬ್ರು ನಮ್ಮ ಮನೆಯವ್ರ ಪರಿಚಯ ಇದ್ರು, ನಮ್ಮ ಏಜ್ಡ್ ಪರ್ಸನ್ ಇದ್ರು, ಅವ್ರ ಹತ್ರ ಹೋದ್ವಿ. ಅವ್ರು ಮತ್ತ ಅಲ್ಲಿ ಹೋದ್ವಿ. ಅವ್ರ ಏನ್ ಹೇಳಿದ್ರು, ಮತ್ ಸ್ಕ್ಯಾನ್ ಮಾಡಂತ ಹೇಳಿದ್ರು. ಅಂದ್ರೆ ಫಸ್ಟ್ ಅಲ್ಲ ಅವ್ರದ್ದು ಈಗ ಸ್ಕ್ಯಾನ್ ಮಾಡ್ಸಿದ್ವಿ. ಅವ್ರು ಇಲ್ಲ ಎಲ್ಲಾ ಹೊಂಕ್ಳೂರಿ ಸುತ್ತಾಕೊಂಡೈತಿ, ಆಮೇಲೆ ನೀರ್ ಕಡಿಮೆ ಆಗೈತಿ ಇಷ್ಟ್. ಮತ್ ರಿಪೋರ್ಟ್ ವೇಪು ಪಾಪುದು 4 kg wait ಐತಿ, ಆಮೇಲೆ ಈಕಿನೂ 120 kg ಅದಾಳ, ಆಗಂಗಿಲ್ಲ.
ಇದು ಎಷ್ಟನೇ ಮಗು?
ಮೂರನೇದ್ರಿ.
ಅವತ್ ಫೋಟೋ ಹಾಕಿದ್ರ ಅವರೇನಾ ನೀವು?
ಹಾ, ನನ್ ಮಕ್ಳ ಫೋಟೋಸ್ ಹಾಕಿದ್ರಲ್ಲ. ಹೌದ್ ಹೌದ್, ನಾವ ಹಿಂಗಾಯ್ತು. ಆಮೇಲೆ ಅವ್ರನ್ನೂ ಬಿಟ್ವಿ, ಅವ್ರ ಕಡೆನೂ ಹೋಗ್ಲಿಲ್ಲ. ನೆಕ್ಸ್ಟ್ ಇನ್ನೊಬ್ರು KMC ಒಳಗ, ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಬರೀ ನಾರ್ಮಲ್ ಮಾಡಿಸ್ಕೋತಿದ್ರು ಡಾಕ್ಟರ್. ಅವತ್ ರಾತ್ರಿ ಅವ್ರ ಹತ್ರ ಹೋದ್ವಿ. ಅವ್ರ ಏನ್ ಹೇಳಿದ್ರು, ಇಲ್ಲ ಎಲ್ಲಾ ಕ್ಯಾಶುಯಲ್ ಐತಿ, ನಾನ್ ನಾರ್ಮಲ್ ಮಾಡಿಸ್ಕೊಡ್ತೇನೆ ಬರ್ರಿ ಬೆಳಿಗ್ಗೆ ಅಂತ ಹೇಳಿದ್ರು. ಆದ್ರೆ ಪೇನ್ ಬಂದಿರ್ಲಿಲ್ಲ ನನಗೆ ಇನ್ನೂ ಅವಾಗ. ಪೇನ್ ಬರ್ಲಿ ಅಂತ ನಂದೊಂದು ಆಸೆ ಇತ್ತು.
ಬಟ್ ನಿಮ್ಗೆ ಹೇಳಿದ್ದೆ ನಾನು, ಪೇನ್ ಬರೋವರೆಗೂ ಹೋಗ್ಬಿಡಿ ಅಂತ.
ಹೌದು, ಇಲ್ಲ ನಾನು ಅದೇ ಮಾಡಿದ್ದೀಗ, ನಾನು ನೆಕ್ಸ್ಟ್ ಹೇಳ್ತೀನಿ. ಪೇನ್ ಬರೋವರೆಗೂ ನಾ ಮತ್ತೆ 2 ದಿನ ವೇಟ್ ಮಾಡಿದೆ. 15ನೇ ತಾರೀಕಿಗೆ ನಂಗೆ ಪೇನ್ ಬರಕ್ ಸ್ಟಾರ್ಟ್ ಆಯ್ತು. ಅವತ್ತು ಹೋದ್ವಿ. ಮತ್ತೆ ಹೊಳ್ಳಿ ನಮ್ಮ ಮನೆಯವರು ಡಾಕ್ಟರ್ ಜೊತೆ ಏನ್ ನನ್ಗೆ ಪೇನ್ ಬರ್ಲಿಲ್ದಾಗ ಡೆಲಿವರಿ ಮಾಡಿಸ್ಕೊತಿದ್ದ ಅವ್ರ ಜೊತೆ ಮಾತಾಡಿದ್ರು, ನಿಮ್ಗೆ ಸಿಸರಿಂದ ರೊಕ್ಕ ಕೊಡ್ತೀನಿ, ನನ್ನ ಹೆಂಡತಿಗೆ ನಾರ್ಮಲ್ ಡೆಲಿವರಿ ಮಾಡಿಸ್ರಿ ಅಂತ. ಅವ್ರು ಅದಕ್ಕೂ ಹ್ಞೂ ಅಂದು ಮತ್ತೆ ಹೊಳ್ಳಿ ಏನಾಯ್ತು ಗೊತ್ತಿಲ್ಲ, ಹ್ಞೂ ಅಂತ ಒಪ್ಕೊಂಡ್ರು. ನಮ್ಮ ಮನೆಯವ್ರ ಹತ್ರ ರೆಕಾರ್ಡ್ಸ್ ಇದಾವು ಎಲ್ಲ ಮಾಡ್ಕೊಂಡಾರ ಈ ಸರಿ ಎಲ್ಲ ಅವ್ರು ಮಾತಾಡಿದ್ದು.
ಆಗಂಗಿಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಪೇನ್ ಬರಕ್ ಸ್ಟಾರ್ಟ್ ಆಯ್ತು. ಆಮೇಲೆ ಒಬ್ರು ಯೋಗ ಡಾಕ್ಟರ್ ಇದಾರೆ ನಮ್ಮ ಮನೆ ಫ್ರೆಂಡ್, ಅವ್ರು ಏನ್ ಹೇಳಿದ್ರು, ಕಾಲಿಗೆ ಗೆಜ್ಜೆ ಹಾಕ್ತೇವಲ್ಲ ಅಲ್ಲಿಂದ ಒಂದ್ 4 ಬಟ್ಟೆ ಮೇಲೆ ಒಂದು ಅಕ್ಯುಪಂಕ್ಚರ್ ಮಾಡ್ರಿ, ಅದು ಪೇನ್ ಸ್ಟಾರ್ಟ್ ಆಕೈತಿ ಅಂತ ಹೇಳಿದ್ರು.
ಮಾಡಬಾರ್ದು.
ಇಲ್ಲ, ನಂಗೆ ಆಲ್ರೆಡಿ ಪೇನ್ ಬರಕ್ ಸ್ಟಾರ್ಟ್ ಆಗಿತ್ತು, ಅದು ಮಾಡಬಾರ್ದು ಅಂತ ಸ್ವಲ್ಪ ಮಾಡಿದ್ರು. ಆಮೇಲೆ ರಾಜೀವ್ ದೀಕ್ಷಿತ್ ಅವ್ರದ್ದು ಒಂದು ವಿಡಿಯೋ ನೋಡಿದ್ವಿ, ಅವರು ಆಕಳು ಗೋಮೂತ್ರ ಮತ್ತು ಸಗಣಿ ಎರಡು ರಸ ಮಿಕ್ಸ್ ಮಾಡಿ 2-2 ಸ್ಪೂನ್ ಕುಡಿಬೇಕು ಅಂತ ಹೇಳಿದ್ರು. 9 ತಿಂಗಳು 9 ದಿನ ದಾಟಿ ಹೋಗ್ಬಿಟ್ಟಿತ್ತು ನಂಗೆ ಆಲ್ರೆಡಿ.
ಅದು ಪಂಚಗವ್ಯ ಕುಡಿದ್ರು ಆಗತ್ತೆ, ಅದು ಶುದ್ಧೀಕರಣ ಮಾಡಿರ್ತಾರೆ ಪಂಚಗವ್ಯ, ಅದು ಮೆಡಿಕಲ್ ಶಾಪ್ ಅಲ್ಲಿ ಸಿಗುತ್ತೆ, ಅದು ಒಳ್ಳೇದು.
ಹಾ, ಪಂಚಗವ್ಯ. ಹಾಂ, ಪಂಚಗವ್ಯ ಏನು ನನಗೆ ಅದು ಗೊತ್ತಿರ್ಲಿಲ್ಲ. ಅವ್ರ ವಿಡಿಯೋ ನೋಡಿದೆ, ಕುಡಿದ್ವಿ. ನೆಕ್ಸ್ಟ್ ಅವತ್ತು ಫುಲ್ ಪೇನ್ ಸ್ಟಾರ್ಟ್ ಆಯ್ತು 4 ಗಂಟೆ ಅಂದ್ರೆ. ಅವತ್ತು ಅಡ್ಮಿಟ್ ಆದ್ವಿ. ಮತ್ತೊಬ್ರು ಡಾಕ್ಟರ್ ಬೇರೆ ಇವರು ಇದ್ರು ಫ್ರೆಂಡ್, ಅಲ್ಲಿ ಹೋದ್ವಿ, ಅಡ್ಮಿಟ್ ಆದ್ವಿ. ನಾರ್ಮಲ್ ಡೆಲಿವರಿ 11:16 ರಾತ್ರಿ ಡೆಲಿವರಿ ಆಯ್ತು. ಇವತ್ತಿಗೆ ಒಂದು ತಿಂಗಳ ಕರೆಕ್ಟ್ ಆಯ್ತು.
ತುಂಬಾ ಶ್ರೇಷ್ಠವಾದ ಮಗು ಹುಟ್ಟಿದೆ, ಹೋರಾಟದ ಮಗು ಅದು.
ಹೌದ್ರಿ, ಭಾಳ ಶ್ರೇಷ್ಠವಾದ ಮಗು. ಏನು ಒಂಚೂರು ಅಳಲ್ಲ ಅಂದ್ರೆ ಈಗ 15 ದಿನ.
ತುಂಬಾ ಫೇಮಸ್ ಆಗುತ್ತೆ ಆ ಮಗು, ವಿಶ್ವಖ್ಯಾತಿ ಪಡೆಯುತ್ತೆ ನೋಡು. ತುಂಬಿದ ಮಗು ಅದು.
ಹೌದು.
ಸ್ವಲ್ಪ ದಿನ ಬಟ್ಟೆ ಹಾಕೊಳ್ಳೋದಿಲ್ಲ, ಯಾಕಂದ್ರೆ ಅದು ಪೂರ್ಣ ತುಂಬು ಗರ್ಭದಿಂದ ಬಂದ ಮಕ್ಕಳು.
ಹಾ. ಹ್ಮ್.
ಅವರು ಪ್ರಕೃತಿನೇ ಅವ್ರಿಗೆ, ಅವರ ಸ್ಕಿನ್ನೇ ಫುಲ್ಲು ಪವರ್ಫುಲ್ ಆಗಿರುತ್ತೆ. ಚಳಿಗೆ ನಡ್ಗೋದಿಲ್ಲ, ಬೇಸಿಗೆಗೆ ಒಣಗೋದಿಲ್ಲ, ಮಳೆಗೆ ನಡ್ಗೋದಿಲ್ಲ, ಮಳೆಗೆ ಭಯ ಬೀಳೋದಿಲ್ಲ ಅಂತ ಮಕ್ಕಳು ಹುಟ್ಟಿದ್ದಾರೆ ಇವಾಗ ನೀನ್ ಹುಟ್ಟಿರೋದು.
ಓಹೋ, ಹೌದಲ್ರಿ.
ಅದ್ರಿಂದ ಸ್ವಲ್ಪ ದಿನ ನೀನು ಒದಿಕೆ ಹಾಕಿದ್ರೆ ತಳ್ಬಿಡುತ್ತೆ, ಬಟ್ಟೆ ಹಾಕಿದ್ರೆ ಅಳತ್ತೆ, ಹಂಗೆಲ್ಲ ಮಾಡುತ್ತೆ.
ಹ್ಮ್.
ಸ್ವಲ್ಪ ದಿವಸ ಅಡ್ಜಸ್ಟ್ ಆಗುತ್ತೆ.
ಅಯ್ಯೋ, ಅವ್ನ್ ಅದಕ್ಕ ಅಳಾಕತ್ತಿರೋದ್ ನನ್ಗೆ ಗೊತ್ತನಾಗಿಲ್ಲ. ಒಂಚೂರು ಸಂಡೆ ಐತೆ ಅಂತ ಹೇಳಿ ಒಂಚೂರು ಸ್ವೆಟರ್ ಟೈಪ್ ದಪ್ಪನ ಅಂಗಿ ಹಾಕಾತ್ರ ಕಿರಿ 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 ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟ ನಿನ್ನೆ 2 ದಿನ ಆಯ್ತು.
ಹಾ, ಕಿರಿಕಿರಿ ಏನ್ ಅದಾದ್ಮೇಲೆ ಆ ಮಕ್ಕಳನ್ನ ಅವ್ರಾಗ ಅವ್ರ ಬಟ್ಟೆ ಬೇಕು ಅನ್ನೋರ್ಗು ಬಟ್ಟೆ ಹಾಕ್ಬಾರ್ದು, ಅವ್ರಿವ್ರ ಬಟ್ಟೆ. ಯಾಕಂದ್ರೆ ಇದು ಪ್ರಕೃತಿ ನೋಡಿ, ಬಟ್ಟೆ ಅನ್ನೋದು ನಾವು ಮಾಡ್ಕೊಂಡಿರೋದು.
ಹೋ ಹೋ ಹೋ, ಗೊತ್ತಿರ್ಲಿಲ್ಲ.
ಆಯ್ತು, ತುಂಬಾ ಒಳ್ಳೇದಾಯ್ತು.
ಹ್ಮ್.
ಏನ್ ಹೆಸರು ಇಡ್ತಾ ಇದೀರಿ?
ಏ ನನ್ ಫೋನ್ ಯಾಕ್ರಿ ಎತ್ತಂಗಿಲ್ರಿ?
ಎತ್ತಲ್ಲ
ಮನೆಯವ್ರು ಇಲ್ಲೇ ಇದಾರೆ.
ನನ್ ಫೋನ್ ಯಾಕ್ರಿ ಎತ್ತಂಗಿಲ್ರಿ ಗುರುಗಳೇ?
ಹೋಗಲೇ, ನಾನು ಎತ್ತಲ್ಲ, ನಾನು ಹೆಣ್ಮಕ್ಳಿಗೆ ಗೌರವ ಕೊಡ್ತೀನಿ.
ಗೀತಂದಷ್ಟೇ ಎತ್ತಿರಿ, ಗಿರೀಶಿಂದ ಎತ್ತಂಗಿಲ್ಲ.
ಹ್ಮ್.
ಏ ಬರ್ರಿ ಹುಬ್ಳಿಗೆ, ಇಷ್ಟೆಲ್ಲಾ ಮತ್ತ ನಾವ್ ಮಾಡಿದ್ರು ಬರಂಗಿಲ್ಲಲ್ಲ.
ಪಾಪ ಅಮ್ಮ ಮಾಡಿರೋ ನೋವಿಗೆ ಅಮ್ಮನ್ ಫೋನ್ ಎತ್ತದೇ ಇದ್ರೆ ಪಾಪ ಬರುತ್ತೆ. ನೀನೇನ್ ನೋವು ತಿಂದಿದ್ಯೋ
4 ಕೆಜಿ ಇದ್ದ ರೀ ಮಗ ಡೆಲಿವರಿ 6 ದಿನ.
ಅಮ್ಮ. ಆ ಟೋಟಲ್ ವಾರ್ದು, ಈ ಯುದ್ಧದ ಟೋಟಲ್ ಗಿಫ್ಟ್, ಆ ಗ್ರಾಟಿಟ್ಯೂಡ್, ಟೋಟಲ್ ಅವಾರ್ಡ್ ಆ ಅಮ್ಮನಿಗೆ ಕೊಡ್ತೀನಿ ನಾನು. ನಿನಗೇನ್ ಕೊಡ್ತೀನೋ?
ಇಲ್ಲ, ಅವರು ಸಪೋರ್ಟ್ ಮಾಡಿದ್ರು ನಂಗೆ. ಇಬ್ರು ಸಪೋರ್ಟ್ ಇದ್ದಾಗ ಮಾತ್ರ ಈಗ ಮಾಡಕ್ ಸಾಧ್ಯ.
ಆದ್ರೂ ನಿನ್ ಧೈರ್ಯ ಸಾಹಸ ನಮ್ಮ ನಿಂದು.
ಯಾಕೆ ಒಬ್ರು ಹೆದರಿದ್ರು. ಹೌದು, ನಾನು ಯಾರು ಇರ್ಲಿಲ್ಲ ಅಂದ್ರೆ ಮನ್ಯಾಗ ಯಾರು ನರ್ಸ್ ಇದ್ರು ಕೇಳ್ರಿ, ಹೊಂಕೂರಿ ಕಟ್ ಮಾಡಿದ್ರು ಸಾಕು ನಂಗೆ, ಮನ್ಯಾಗ ನಾರ್ಮಲ್ ಮಾಡ್ಕೋತೀನಿ ಅಂತ ನಿಂತ್ಬಿಟ್ಟಿದ್ದೆ ಅವ್ರಿಗೆ.
ಏನ್ ಹೆಸರು? ನಿನ್ ಗಂಡ ಇದಾನಲ್ಲಮ್ಮಿ, ಸುಮ್ನೆ ಬೈತಾ ಇದೀನಿ, ದೇವ್ರಮ್ಮಿ ಆ ಹುಡ್ಗ.
ಹೌದ್ ಹೌದ್ರಿ,
ಅವತ್ತು ಮಾತಾಡಿದ್ನಲ್ಲ, ಆತ ಒಬ್ಬ ದೇಶಭಕ್ತ ನಮ್ಮಿ.
ಹೌದು ಹೌದು, ನಮ್ಗೆ ಹೌದು ರೀ.
ನಿನಗೆ ಅವನಿಗೆ ಫ್ರೀ ಬಿಟ್ಬಿಡು, ಬೇಕಾದ್ರೆ ದೇಶಕ್ಕೋಸ್ಕರ ಪ್ರಾಣ ಬಿಟ್ಬಿಡ್ತಾನಂತವನು.
ಅಯ್ಯೋ, ನಾವೆಲ್ಲ ಹೋಗೋದು?
<laughs>
ಇಡೀ ದೇಶ ನಿನ್ ಸಾಕ್ತೈತಿ.
ಅಯ್ಯೋ ಬೇಡ.
ಹೋಗ್ಲಿ, ಒಳ್ಳೆ ಗಂಡನ್ ಪಡೆದಿದ್ಯಾ, ಅದಕ್ಕೆ ಒಳ್ಳೆ ಮಕ್ಕಳು ಕೊಟ್ಟಿದ್ದಾರೆ ದೇವರು. ಇನ್ನು ಆಪರೇಷನ್ ಮಾಡ್ಸೋಕ್ ಹೋಗ್ಬೇಡಿ. ಆದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟಲ್ ಆಗ ಆದ್ರೆ ಒಳ್ಳೇದು, ಇಲ್ಲಾಂದ್ರೆ ನೀವು ಅವಾಯ್ಡ್ ಮಾಡಿ ಅಷ್ಟೇ ವಿನಃ ಆಪರೇಷನ್ ಮಾಡ್ಸೋಕ್ ಹೋಗ್ಬೇಡಿ.
ಹೌದ್ರಿ, ಮಾಡ್ಸಿಲ್ಲ ನಾವು. ಅದೇ ಡಾಕ್ಟರ್ ಕೇಳಿದ್ವಿ, 2 ತಿಂಗಳು ಬಿಟ್ಟು ಬರ್ರಿ ಅಂದ್ರು.
ಇಲ್ಲ ಇಲ್ಲ, ಅವಾಯ್ಡ್ ಮಾಡಿ ಆದಷ್ಟು.
ಹ್ಞೂ
ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಹೆಂಗ್ ಅವಾಯ್ಡ್ ಮಾಡೋದು ಹೇಳ್ಕೊಡ್ತಾರೆ.
ಹ್ಞೂ.
ಆದ್ರೆ ಆಪರೇಷನ್ ಮಾಡ್ಬೇಡಿ, ಅಪ್ರಾಕೃತಿಕ ಏನು ಮಾಡಬಾರ್ದು.
ಇದು ಅಲ್ಲ ಗುರುಜಿ, ಇದು ಕಾಪರ್ಟಿ ಹಾಕಿಸ್ಕೋತಾರಲ್ಲ, ಅದು ಹೆಂಗೆ ಏನು ಹಾಕಿಸ್ಕೋಬೇಕು?
ಅದು ಕೂಡ ಎಷ್ಟೋ ಸಲ ಫೇಲ್ ಆಗುತ್ತೆ, ಅದು ಒಳ್ಳೇದಲ್ಲ. ಬೇರೆ ಬೇರೆ ಏನಾದ್ರು ರೆಮಿಡೀಸ್, ನನ್ನ ಯಾಕೆ ನಾನು ಡಾಕ್ಟರ್ ಅಲ್ಲ, ಬೇರೆ ಯಾರಾದ್ರೂ ಹೇಳ್ಕೊಡ್ತಾರೆ ನಿಮ್ಗೆ.
ಆಯ್ತು ಆಯ್ತು ಗುರುಜಿ. ಓಕೆ, ಹೆಸರು
ಅಷ್ಟಕ್ಕೆ ಮೀರಿ ಮಗು ಆದ್ರೆ ಸ್ವೀಕರಿಸ್ಬಿಡು. ದೇವ್ರು ನಿಮ್ಮಂತ ದಂಪತಿಗಳಿಗೆ ದೇಶಕ್ಕೆ ಒಳ್ಳೇದ್ ಮಾಡೋ ಮಕ್ಕಳೇ ಹುಡ್ತಾರೆ.
ಈ ಸಲ ಬಾಳ ಆಕಿ ತ್ರಾಸ್ ಪಟ್ಟಾಳ, ನನಗ ಬ್ಯಾಡ್ ಅನಿಸ್ಬಿಡ್ತು. ಎಷ್ಟು ತ್ರಾಸ್ ಪಟ್ಟಾಳ ಅಂದ್ರೆ
ಇಲ್ಲ ಇಲ್ಲ, ತ್ರಾಸಲ್ಲ, ಅದು ಸಾಹಸ. ಅದು ಹೋರಾಟದಿಂದ ಬರೋ ಮಗು ಹೋರಾಡುತ್ತೆ.
ಬಾಳ ಬಾಳ. ಯಾಕಂದ್ರ ಅದನ್ನ ನಾನು ತಗೊಳಕ್ ಆಗ್ಲಿಲ್ಲಲ್ಲ. ಆಕಿ ಬಾಜುನ ಪಕ್ಕದಲ್ಲೇ ಇದ್ದೆ ನಾ ಥಿಯೇಟರ್ನಲ್ಲಿ. ಓಕೆ, ಪೂರ್ತಿ
ಏನ್ ಹೆಸರು ಇಡ್ತಾ ಇದೀರೋ?
ದೇವಾರ್ಥ ಅಂತ ಹೆಸರಿಡ್ತಾವ ನೋಡಿ.
ಯಾರೋ ಇಟ್ಟಿದ್ದು, ಎಷ್ಟ್ ಚೆನ್ನಾಗಿದೆ.
ನಾನ ಹುಡುಕಿನಿ, ಇನ್ನೂ ಇಟ್ಟಿಲ್ಲ.
ಅವರೇ
ನಿಮ್ ಮುಂದಷ್ಟೇ ಹೇಳ್ತಾ ಇದ್ದೇನೆ, ಯಾರ ಮುಂದೆ ಹೇಳಿಲ್ಲ.
ಹ್ಮ್
ಸೆಲೆಕ್ಟ್ ಮಾಡಿ ಇಟ್ಟಾರ, ಇನ್ನೂ ಹೆಸರು ಇಟ್ಟಿಲ್ಲ. 3 ತಿಂಗಳಿಗೆ ಇಡ್ಬೇಕಂತ.
ಹ್ಮ್ ಹ್ಮ್
ಇವತ್ತಿಗೆ 1 ತಿಂಗಳಾಯ್ತು ಹುಟ್ಟಿ.
ಹ್ಮ್.
ಬರ್ರಿ, ನೀವೇನ್ರಿ ಬರ್ರಿ ಗುರುಗಳ, ಏನ್ ನೀವು ಬಂದ್ ಬೈದ್ ಹೋಗ್ಬೇಕು ನಮ್ಗೆ. ಇನ್ನು ಫೋನ್ಯಾಗ ಬಯಾಕತ್ರ
ಇಲ್ಲ ಮುದುಕ ಆಗ್ಬಿಟ್ಟಿದೀನಿ ನಾನು, ಈ ಕದ್ಲಕ್ಕೂ ಆಗಲ್ಲ. ಏನ
ಅಯ್ಯೋ,
ಸಾಧ್ಯನೇ ಇಲ್ಲ, ವಾಪಸ್ ಹೋಗ್ಬೇಕು ನೀವು ಮಾತಿದನ್ನ. ಏನ್ರಿ?
ಏನ ನಿಮ್ಗಿಂತ
ಹೌದ್ರಿ, ಮತ್ತೇನ್ರಿ ನೀವು ಗರ್ಜನೆ ಮಾಡಿದ್ರೆ ಮುದುಕಂತ ಯಾರಂತಾರೆ?
ರಾಜೀವ್ ದೀಕ್ಷಿತ್ಗಿಂತ 2 ವರ್ಷ ಚಿಕ್ಕವನು ನಾನು. ರಾಜೀವ್ ದೀಕ್ಷಿತರ ಜೊತೆ ಇದ್ದವನು.
ಹೌದು,
ನಿಮ್ಗೆಲ್ಲ ಸೀನಿಯರ್ ಇರ್ಬೋದು, ಗೊತ್ತಿಲ್ಲ.
ಗೊತ್ತಿಲ್ಲ ನಂಗೆ, ಗೊತ್ತೈತ್ರಿ, ಗೊತ್ತೈತಿ ರಾಜುಬಾಯಿ ಗೊತ್ತೈತಿ.
ಗೊತ್ತೈತ್ರಿ, ರಾಜೀವ್ ಭಾಯ್ ಗೊತ್ತು.
ಏನ್ರಿ ಗೊತ್ತೈತಿ.
ಒಳ್ಳೇದಾಗ್ಲಿ. ನಿನ್ ಇದು ಒಂದು ದೊಡ್ಡ ಸಾಹಸ ಕತೆ ಇದು. ಇದನ್ನೊಂದು ವಿಡಿಯೋ ಪ್ರೆಸೆಂಟೇಶನ್ ಕೊಡು, ಒಂದು ಬರವಣಿಗೆ ಪ್ರೆಸೆಂಟೇಶನ್ ಕೊಡು. ಇದು ಕರ್ನಾಟಕದ ಜನಕ್ಕೆ ಹಾಕೋಣ. ಹೆದರ್ಬೇಡ, ಅವ್ರೇನ್ ಅನ್ಕೋ, ತಪ್ಪಿತಸ್ಥರನ್ನ ತಪ್ಪಿತಸ್ಥ. ಮನೇಲಿ ಒಂದು ರಿಂಗ್ ಕಳೆದೋದ್ರೆ ಕಳ್ಳ ಅಂತ ಹೇಳ್ಬಿಡ್ತೀರಿ, ಪೊಲೀಸ್ ಹೊಡಿತಾರೆ. ಆದ್ರೆ ಈ ರೀತಿ ತಪ್ಪು ಮಾಡಿದವ್ರ ಹೆಸರು ಹೇಳಕ್ಕೆ ಯಾಕೆ ಅಂಜಿಕೋತೀರಿ?
ಹ್ಞೂ.
ತಪ್ಪಾಗಿದೆ, ಅವ್ರಿಗೇನ್ ಮುಖ ಇದೆ ಇವಾಗ ಹೇಳಕ್ಕೆ?
ಇಲ್ಲ,
ನಿಮ್ಗೆ ನಾರ್ಮಲ್ ಆಗಿದೆ, ಅವ್ರು ಸಿಸೇರಿಯನ್ ಅಂತ ಎದುರಿಸಿದ್ದಾರೆ, ಪ್ರೂಫ್ ಆಗೋಯ್ತಲ್ಲ, ಇನ್ಯಾಕೆ ಹೆದರ್ತೀರಿ?
ಹೌದು, 4 ಜನ ಡಾಕ್ಟರ್ಗೆ ಕೇಳ್ದೆ.
ಎಲ್ಲ ಎಲ್ಲ ಓಪನ್ ಸೀಕ್ರೆಟ್ ಮಾಡಿ. ಇನ್ನು ಈ ಎರಡನೇ ಡಾಕ್ಟರ್ ಇದಾನಲ್ಲ, ಅವನು ಹೆದರ್ಕೊಂಡ.
ಹ್ಞೂ
ಅವನು ಇಂಟೆನ್ಷನಲಿ ಚೀಟರ್ ಅಲ್ಲ, ಅವನಿಗೆ ಹೆದರಿಕೆ ಬಂದ್ಬಿಡ್ತು, ಒಂದ್ ವೇಳೆ ನಾನು ಏನಾದ್ರೂ ರಿಸ್ಕ್ ತಗೊಂಡ್ರೆ ಅಂತ.
ಹ್ಞೂ
ಯಾಕಂದ್ರೆ ಇವ್ರಿಗೆ ಅನುಭವ ಇರಲ್ಲ. ಅವ್ರು ಇನ್ನೊಬ್ರು ಡಾಕ್ಟರ್ ಹೇಳಿರೋದು ನಿಜ ಆಗ್ಬಿಟ್ರೆ ಅವಾಗ ನನ್ನ ತಲೆಗೆ ಬರುತ್ತೆ, ಯಾಕ್ ಬೇಕು ಅಂತ ಮನೇಲೆಲ್ಲ ಎದುರಿಸಿರ್ತಾರೆ.
ಹ್ಞೂ ಹ್ಞೂ.
ಅದಕ್ಕೆ ಕೆಲವರು ಎಲ್ಲರೂ ಹಣಕ್ಕೋಸ್ಕರನೇ ಸಿಸೇರಿಯನ್ ಹಿಂದೆ ಹೋಗಲ್ಲ.
ಹೌದು.
ಕೆಲವರು ತಾಯಂದ್ರೆ ಹೇಳ್ತಾರೆ, ಕೆಲವರು ಟೈಮ್ ಸೇವ್ ಮಾಡಬೇಕು, ನಾಳೆ ವಿದೇಶಕ್ಕೆ ಹೋಗ್ಬೇಕು, ಈ ಕೇಸ್ ತಗೊಂಡು ಇವಾಗ್ಲೇ ಮುಗಿಸ್ಬಿಟ್ಟು ಹೊಟ್ಟೋಗೋಣ, ಇಂಥವ್ರು ಇರ್ತಾರೆ.
ಹ್ಮ್ ಮಾಡ್ರಿ. ನಾನು ಅದೇ ರೀ, ನಾನು ಗರ್ಭ ಸಂಸ್ಕಾರ ಕ್ಲಾಸ್ ತಗೊಂಡೆಲ್ಲ ನಂದೆಲ್ಲ ಈ ಸ್ಟೋರಿ ಹೇಳಿದ್ರು ಅವ್ರ ಡಾಕ್ಟ್ರು ಪಾಪು ಸಂಡಸ್ ಮಾಡಿದ್ ಹೊಟ್ಯಾಗ ಅಂತ ಹೇಳಿ ಸಿಜ್ರಿನ್ ಮಾಡ್ಯಾರ.
ಅಲ್ಲೋ, ನಮ್ಮ ಭಾರತದಲ್ಲಿ ಹಳ್ಳಿ ಹಳ್ಳಿಲಿ ತಾಯಿ ಅಡಿಗೆ ಮನೇಲಿ ಕೆಲಸ ಮಾಡುವಾಗ ಹಾಲಲ್ಲಿ ಬಿಟ್ಟಿರೋ ಮಗು ಅದೇ ಸಂಡಾಸ್ ಮಾಡ್ಕೊಂಡು ಅದೇ ತಿಂದು ಎಷ್ಟು ಮಕ್ಕಳು ಬೆಳೆದಿಲ್ಲ. ನೀವು ಕೂಡ ಹಂಗೆ ಮಾಡಿದಿರಿ. ಇದು ಸಂಡಾಸ್ ತಿಂದು ಮಾತ್ರ, ಮತ್ತೆ ಸಂಡಾಸ್ ತಿಂದು ಮಾತ್ರಕ್ಕೆ ಸಾಯೋದಾದ್ರೆ ಆ ಡಾಕ್ಟರ್ಗಳು ಬದುಕಲೇಬಾರ್ದು.
ನಾನು ಮಾಡೇನಂತ್ರಿ, ನನ್ನ ಮಕ್ಳು ಮಾಡ್ಯಾರ ಕೆಲಸ. ಅದೇ ಇವ್ರು ಏನ್ ತಲೆಯಾಗಿತ್ತು ಗೊತ್ತಿಲ್ರಿ.
ಮತ್ತೆ ಒಳಗಡೆ ಸೀಲ್ ಪ್ಯಾಕ್ ಆಗಿರುತ್ತೆ, ಅದು ಬಾಯಲ್ಲಿ ತಿನ್ನೋದಿಲ್ಲ ಹಂಗೆ ಸಂಡಾಸು.
ಹ್ಮ್.
ಅದು ತಿನ್ನೋದೇ ಗೊತ್ತಿರಲ್ಲ, ತಾಯಿಯಿಂದ ಆಚೆ ಬಂದಾಗ್ಲೇ ಅದಕ್ಕೆ ಬಾಯಿ ಇದೆ ಅಂತ ಗೊತ್ತಾಗೋದು. ಆಕ್ಚುಲಿ ಇದೆಲ್ಲ ಸುಳ್ಳು ಇವ್ರು ಹೇಳೋ ಕತೆಗಳು.
ಅಯ್ಯೋ ಮತ್ತೆ ಮೋಷನ್ಸ್.
ಸಂಡಾಸ್ ಏನದು ವಿಷಾನ? ಜಗತ್ತಿನ ಅತ್ಯಂತ ಒಳ್ಳೆಯ ಅಮೃತವನ್ನ ಸಂಡಾಸ್ ಅಂತಾರೆ. ಸನ್ನಲ್ಲಿ ಸನ್ ಇದೆ ನೋಡಿ, ಅದರಲ್ಲಿ ಸೂರ್ಯ ಇದೆ.
ಹ್ಮ್ ಹೌದು.
ಫ್ರೆಂಚ್ ಅಲ್ಲಿ ಮಾತ್ರೆ ಕೊಡೋದೇ ಏನಸ್ ಅಲ್ಲಿ.
ಹ್ಮ್ ಹ್ಮ್ ಹೌದು.
ಮತ್ತೆ ಫ್ರೆಂಚ್ ಡಚ್ ಅವರೆಲ್ಲ ಯಾವ ಮೆಡಿಸಿನ್ಗೂ ವ್ಯಾಧಿ ವಾಸಿ ಆಗದೆ ಇದ್ದಾಗ ಅವರದೇ ಸಂಡಾಸನ್ನ ಆ ಮಾತ್ರೆ ಒಳಗಡೆ ಹಾಕ್ಬಿಟ್ಟು, ಕ್ಯಾಪ್ಸುಲ್ ಒಳಗೆ ಹಾಕ್ಬಿಟ್ಟು ಅದೇ ಪೇಷಂಟ್ಗೆ ತಿನ್ನಿಸ್ತಾರೆ.
ಹ್ಮ್. ಓಹ್, ಇದು
ಏನೋ
ವಾ.
ನಮ್ಮ ಮನ್ಯಾಗ.
ಅದನ್ನ ಇವರ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಮೆಕಾಲ್ವೆಟ್ ಅಂತಾರೆ.
ಹ್ಮ್ ಹ್ಮ್
ಅವ್ರಿಗೆ ಸಿಸೇರಿಯನ್ ಅಂದ್ರೆ ಅರ್ಥ ಗೊತ್ತಿರಲ್ಲ. ಸಿಸೇರಿಯನ್ ಅಂದ್ರೆ ಕತ್ರಿ ಕತ್ತರಿಸೋದು ಅಂತ ಒಬ್ಬ ಡಾಕ್ಟರ್ ಹೇಳಿದ. ಒಬ್ಬ ಡಾಕ್ಟರು ನಾನು ಮಾತಾಡಿದ್ದಕ್ಕೆ ಒಂದ್ಸಲ ಸೇವಾ ಕ್ಷೇತ್ರದಲ್ಲಿ, ನಿನ್ಗೇನೋ ಗೊತ್ತು, ನಾವು 5 ವರ್ಷ ಓದಿದೀವಿ ಅಂತ ಹೇಳ್ತು ಆ ಅಮ್ಮ ಅರ್ಧ ರಾತ್ರಿ.
ಹ್ಮ್. ಹಾಂ ರೀ. ಹಾಂ, ಇದೇ ಮಾತಾಡ್ತಾರೆ. ಹ್ಮ್ ಹ್ಮ್.
ಅವಾಗ ಆ ಅಮ್ಮ ಹೇಳ್ತು, ನಿನಗೆ ಮೆಕಾಲ್ವೆಟ್ ಅಂದ್ರೆ ಗೊತ್ತಾ ಅಂದ್ರು.
ಹಾಂ ರೀ.
ನಾನು ಸುಮ್ನೆ ಇಲ್ಲ, ನಿಮ್ಗೆ ಜ್ಞಾನವಂತರು, ನಾವು ಅದನ್ನ ಸಂಡಾಸ್ ಅಂತೀವಿ ಅಂತ ಹೇಳಿದೆ. ಅದಕ್ಕೆ ನಾನ್ ಹೇಳ್ದೆ, ಹೋಗ್ಲಿ ನಿಂಗೆ ಸಿಸೇರಿಯನ್ ಅಂದ್ರೆ ಗೊತ್ತಾ ಅಂತ ಕೇಳಿದೆ.
ಹ್ಮ್.
ಅವ್ರು ಸಿಸರ್ ಇಂದ ಕತ್ತರಿಸೋದು ಅಂದ್ರು. ಅಷ್ಟೇ ನೀನು ಓದಿರೋದು 5 ವರ್ಷ.
ಹಾಂ.
ಜೂಲಿಯಸ್ ಸೀಸರ್ ಮೊಟ್ಟ ಮೊದಲಿಗೆ ಹುಟ್ಟಿದ್ದು ಈ ಸರ್ಜರಿಯಿಂದ, ಅದಕ್ಕೆ ಸಿಸೇರಿಯನ್ ಅಂತ ಇದ್ರ ಹೆಸರು ಅಂತ ಹೇಳಿದೆ.
ಹ್ಮ್.
ಸೈಲೆಂಟ್ ಆಗ್ಬಿಟ್ರು.
ಓಹೋ. ಅಲ್ಲ, ನೀವ್ ಇಷ್ಟ ಶಾಣೆ ಇದ್ದೀರಿ ಅಂತ ಅವ್ರಿಗೆ ಗೊತ್ತಿರ್ಬೇಕಲ್ರಿ.
ಅಲ್ಲ, ತಪ್ಪು. ಆದ್ರೂ ಆ ಡ್ರಿಪ್ಸ್ ಬಾಟ್ಲ್ ಎತ್ಕೊಂಡು ನಡ್ಸ್ಕೊಂಡು ಹೋಗಿದೀವಿ ಮಾರ್ತಾಸ್ ಹಾಸ್ಪಿಟ್ಲ್ಗೆ ರಾತ್ರಿ ಹೊತ್ತು.
ಅಯ್ಯೋ ದೇವ.
ಇವರೆಲ್ಲ ನೀವು ಧೈರ್ಯವಾಗಿ ಆಚೆ ಬಂದು ಹೇಳ್ಬೇಕು, ಇದು ಕಳ್ಳತನಕ್ಕಿಂತ ದೊಡ್ಡ ಘೋರ ಅಪರಾಧ. ನಿಮ್ ಹೊಟ್ಟೆ ಬಗೆಯತ್ತಾರೆ
ಹೌದ್ರಿ, ಹೆದರ್ಸ್ಬಿಡ್ತಾರಲ್ಲ ಇವ್ರು. ಹೆದರಿ ಒಂದ್ 120 ಮಂದಿ ಒಂದ್ ಗ್ರೂಪ್ ಅಲ್ಲಿ ಇದ್ವಿ ಒಂದು.
ಇವ್ರನ್ನೆಲ್ಲ. ನಾನು ಆಧುನಿಕ ಹಿರಣ್ಯಕಶಿಪರು ಅಂತ ಹೇಳ್ತೀನಿ. ಹಿರಣ್ಯಕಶಿಪುವಿನ ಸಂತಾನ ಇದು. ನರಸಿಂಹ ಹುಟ್ಟಿ ಬರ್ತಾನೆ, ಇವ್ರಿಗೆಲ್ಲ ಪಾಠ ಕಲಿಸ್ತಾನೆ.
ಹೌದು ಹೌದು, ಹಂಗಾಗ್ಬೇಕತ್ರಿ.
ನಾಚಿಕೆ ಗೆಟ್ಟವರು, ಅದ್ ಏನ್ ತಿಂತಾರೋ ಗೊತ್ತಿಲ್ಲ.
ಎಷ್ಟ್
ನಿನ್ನೇನೋ ಒಂದು ಮನೆಗೆ ಹೋಗಿದ್ದೆ, ಐಶ್ವರ್ಯದ ಪರಮಾವಧಿ ಆ ಮನೇಲಿ, ಆದ್ರೆ ಅವ್ರೊಬ್ರೇ ಇದಾರೆ.
ಹಾಂ ರೀ. ಹ್ಮ್.
ನಾನು ಹೋದ್ರೆ ಗೋಡೆ ಗೋಡೆನೂ ಎಕ್ಸ್ಪ್ಲೇನ್ ಮಾಡ್ತಾರೆ, ಇದು ಹಿಂಗೆ ಅದಂಗೆ.
ಅಯ್ಯೋ
ಮನೇಲಿ ಯಾರು ಇಲ್ಲ. ಇದು ಇದು ಇಷ್ಟು ವರ್ಷ ಹಳೇದು, ಇದು ಡಚ್ ಇಂದ ಬಂದಿರೋದು, ಇದು ಅಮೆರಿಕ ಇಂದ ಬಂದಿರೋದು, ಇದು ಯುರೋಪ್ ಇಂದ ಬಂದಿರೋದು, ಇದು ನೋಡಿ ಅಂತ ಒಬ್ರೊಬ್ರು ಅಂತ ಸಂಪತ್ತು ಏನಕ್ಕೂ
ಅಯ್ಯೋ. ಹ್ಮ್. ಪಾಪ.
ಮಕ್ಕಳಿಲ್ಲ ಮರಿ ಇಲ್ಲ ಅವ್ರಿಗೆ.
ಮಕ್ಕಳು ಎಲ್ಲಿ ಮದ್ವೆ ಆದ್ರೆ ಆಸ್ತಿ ಕೊಡ್ಬೇಕಾಗತ್ತೆ ಅಂತ ಮದ್ವೆನೇ ಆಗಿಲ್ಲ ಅವರು.
ಹಾ. ಅಯ್ಯೋ ದೇವಾ.
ಅಷ್ಟು ಆಸ್ತಿ ಇದೆ ಅವ್ರಿಗೆ. ಸುಮಾರು ಒಂದು 200, ನನ್ನ ಪ್ರಕಾರ ಒಂದು 2000 ಕೋಟಿ ಆಸ್ತಿ ಇದೆ ಅವ್ರಿಗೆ.
ಹ್ಮ್ ಹ್ಮ್
ಮದುವೆ ಆದ್ರೆ ಇಲ್ಲ, ಅವ್ರಿಗೆ ವಯಸ್ಸಾಗೋಗಿದೆ, 90 ವರ್ಷ ಆಗೋಗಿದೆ.
ಹ್ಮ್.
ಇವೆಲ್ಲ ಆಶ್ಚರ್ಯ.
ಅಯ್ಯೋ
ಇವೆಲ್ಲ ಏನು ಬದುಕು, ಬದುಕಿಗೆ ಅರ್ಥ ತಿಳ್ಕೋಬೇಕು ಜೀವನದಲ್ಲಿ.
ಹೌದ್ರಿ.
ಓಕೆ, ನಮ್ಮ ಎಷ್ಟ್ ಚೆನ್ನಾಗಿ ಮಾತಾಡ್ತಾ ಇದೀಯೋ. ಸಿಸೇರಿಯನ್ ಆಗಿರೋದು ನಿನ್ಗ ಅವನ್ಗ ಗೊತ್ತಾಗ್ತಾ ಇಲ್ಲ, ಡೆಲಿವರಿ ಆಗಿರೋದು ಕಟ್ಟಿ ಕಂಠ.
ನಂದು ಆಕಿ ಬಂದ ಮರ್ದಿವ್ಸದಿಂದ ನನ್ ಸೇವಾ ಶುರು ಮಾಡ್ಯಾಳ. ಬ್ಯಾಡ್ಲೆ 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 ಅಂದ್ರು ನನ್ನ ಎಲ್ಲಾ ಸೇವಾ.
ಏನ್ ಮಾಡ್ಬೇಕು ಸೇವಾ ಬಂಗಾರು, ನೀನ್ ಮಾಡಪ್ಪ.
ಮನಿ ಒಳಗೆ ಎಲ್ಲದಕ್ಕೂ ಆಳ್ ಇಟ್ಕೊಂಡ್ರು ನನಗ್ ಏನ್ ಬೇಕು ಏನಿಲ್ಲ ಸುಮಾರು ಗಮನಿಸ್ಕೊಂತ.
ಆಳು ಅನ್ಬೇಡ, ಆಳು ದೇವ್ರು ಅಂತ ಹೇಳಿ.
ಅಲ್ಲ, ನಾ ಬಂದ ಪ್ರತಿಯೊಬ್ಬರಿಗೂ ನಿಮ್ಗ ಅರ್ಥ ಅಲ್ಲಿ ಅಂತ ನಮ್ಮ ಆಡು ಭಾಷೆ ಹಂಗೈತ್ರಿ.
ಹಾ
ಬಂದವ್ರ ಪ್ರತಿಯೊಬ್ಬರಿಗೂ ನೀವು ನಮ್ಮ ಮನಿ ಸದಸ್ಯ ಅಂತ ತಿಳ್ಕೊಂಡು ಇಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ.
ನೋಡು, ಆಡು ಭಾಷೆ ಕೂಡ ಎಷ್ಟು ಚೆನ್ನಾಗಿದೆ. ಆಳುವವನನ್ನು ಆಳು ಅಂತಾರೆ, ಆಳನ್ನು ಆಳು ಅಂತಾರೆ. ಎರಡಕ್ಕೂ ಕನ್ನಡ ಒಳ್ಳೆ ಉತ್ತರ ಕೊಟ್ಟಿದೆ. ಆಳು ಅಂದ್ರೆ ಆಳುವವನು, ಆಳ, ಆಳು, ಆಳುವವ.
ಕರೆಕ್ಟ್. ಹೌದು ಹೌದು
ಆಕ್ಚುಲಿ ನಿಜವಾಗ್ಲೂ ಆಳುವವರು ಅವರೇ ಕಣ ಮನೇನ. ನಿಮ್ ಏಸಿನ ಅವ್ರು ಎಂಜಾಯ್ ಮಾಡ್ತಾರೆ, ನೀನ್ ಯಾವಾಗ್ಲೂ ರಾತ್ರಿ ಬರ್ತೀಯ.
ಹೌದು ಹೌದು.
ನಿನ್ನ ಮನೆ ಸಂಪತ್ತನ್ನ ನಿಜವಾಗ್ಲೂ ಎಂಜಾಯ್ ಮಾಡದವ್ರೇ ಅಲ್ಲ.
ಖರೆ ರೀ, ಖರೆ ರೀ.
ನಿನ್ನ ಕಿಚನ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದವ್ರು ಅವ್ರು. ನೀನ್ ನೋಡಿದ್ರೆ ತುಂಬಾ ಬೇಸತ್ತು ಸುಸ್ತಾಗಿ ಬರ್ತೀಯ.
ಹೌದು. ಹಾಂ,
ನಿಜವಾದ ಆಳುವವರು ಅವರೇ ಅಲ್ಲೇನೋ.
ಖರೆ ರೀ, ಖರೆ ರೀ, ಖರೆ. ಈಗ ನಾವು ನಿಮ್ ಕಡೆ ಯಾವಾಗ ಬರೋದು?
ನನಗೆ ಹೋಗಲ್ಲೇ, ನನ್ನಷ್ಟಕ್ಕೆ ನನ್ನ ಬದುಕೋಕ್ ಬಿಡಿ, ಸಾಕಾಗಿದೆ ನನಗೆ. ಅಯ್ಯೋ ಬೇಡ ಬಂಗಾರ, ನೀನ್ ಚೆನ್ನಾಗಿರಪ್ಪ.
ಯಾವಾಗ ಬರ್ಬೇಕು ಹೇಳ್ರಿ?
ನೀ ಈ ಮಗುಗೆ ದೇವಾರ್ಥ ಎಷ್ಟು ಚೆನ್ನಾಗಿದೆ ಗೊತ್ತಾ ಹೆಸರು, ದೇವಾರ್ಥ.
ಹೌದು,
ದಾನವರಿಗೆ ಪಾಠ ಕಲಿಸಿದ ದೇವಾರ್ಥ
ಕರೆಕ್ಟ್. ನಾವು ಹೊಟ್ಟಿ ಒಳಗೆ ಇದ್ದಾಗಿಂದ ನಮ್ಗೆ ಏನೇನ್ ಬೇಕು ಎಲ್ಲ ಕೊಟ್ಟಂತ ದೇವ್ರವ.
ದೇವ್ರು.
ಯಾಕಂದ್ರ ನಮಗ ಅಷ್ಟು ಧೈರ್ಯ ಕೊಟ್ಟಂತ ದೇವ್ರವ.
ಅದು ಇಂಥ ತಾಯಿ ಸಿಕ್ಕಿರೋದವನು ಎಂತ ತಾಯ್ತನ ಅನುಭವಿಸ್ತಾನ ನೋಡು. ಜೀಜಾ ಮಾತೆ ತರ ತಾಯಿ ಆ ಹುಡ್ಗಿ.
ಹೌದು
ಏನಲ್ಲೇ ಪ್ರಾಣನ ಒತ್ತೆ ಇಟ್ಟು ಪಡೆದಿದ್ದಾಳೆ ಆ ಮಗುನ.
ಹೌದು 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 ಹೌದು.
ಬಂಗಾರದಂತ ಮಗು ಅದು ನೋಡು. ವಿಶ್ವಖ್ಯಾತಿ ಪಡೆಯುತ್ತೆ, ಜಗತ್ತಿಗೆ ಶಾಂತಿ ಸಾರುತ್ತೆ.
Thank you so much.
ಅವನಿಗೆ ಏನಕ್ಕೂ ಅಡ್ಡ ಮಾಡ್ಬೇಡ. ಸ್ಪೋರ್ಟ್ಸ್ ಅಲ್ಲಿ ಹೋಗ್ತೀನಿ ಅಂದ್ರೆ ಹೋಗ್ತೀನಿ, ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಹೋಗ್ಬೇಡ ಮಗು. ನಾನು 7ವರೆಗೂ ಸ್ಕೂಲ್ ಕಳಿಸ್ಬೇಡ. 7:30ಗೆ ಸ್ಕೂಲ್ ಇದ್ರೆ 12 ಗಂಟೆಗೆ ಎದ್ರು ಪರವಾಗಿಲ್ಲ, ಸ್ಕೂಲ್ ಹೋದ್ರು ಪರವಾಗಿಲ್ಲ, ಅವನು ನಿದ್ದೆನ ಹಾಳು ಮಾಡ್ಬೇಡ. ನೀನು
ಸರಿ ಸರಿ. ಈ ಮೂರು ಮಕ್ಕಳಿಗೆ ಹಂಗೆ ಮಾಡ್ಬೇಕಾ ನಾನು?
ಎಲ್ಲರಿಗೂ ಹಂಗೆ ಮಾಡು, ನಿನ್ಗೂ ಹಂಗೆ ಮಾಡ್ಕೋ.
ನಾ ಹಂಗೆ ಇರುದ ಹಂಗಿದ್ದೇನೆ ನಾನು. ನಾ ಇರುದ ಹಂಗದೇನಿ.
10th exam ನಿದ್ದೆ ಸಂಬಂಧ ಹೋಗೇ ಇಲ್ರಿ ಅವ್ರು. ಹಾಲ್ ಟಿಕೆಟ್ ನಮ್ಮ ಮಾವಾರ ಹೇಳ್ತಾರ ತಡಿ ನೋಡಿದ್ರು ಹೋಗಿಲ್ಲ, ಎಕ್ಸಾಮ್ ಬಿಟ್ಟಾರ 10th.
ಹೌದು, ಏನು ವೀರ, ಹೆಂಗ್ ಬದುಕ್ತಾ ಇದ್ದಾನೆ ಗೊತ್ತಾ ಅವನು, ಸಾಲವಿಲ್ಲದೆ ಬದುಕ್ತಾ ಇದ್ದಾನೆ. ಒಳ್ಳೇದಾಗ್ಲಿ ನಿಮ್ಗೆ.
ಹೌದು.
ಕರ್ನಾಟಕದ ಜನಕ್ಕೆ ಒಂದ್ ಒಳ್ಳೆ ಪಾಠ ಕಲಿಸಿದ್ರಿ, ಹೆಂಗಿರ್ಬೇಕು ಪ್ರೆಗ್ನೆನ್ಸಿಲಿ, ಹೆಂಗ್ ಹೋರಾಡ್ಬೇಕು ಅಂತ. ನಿಮ್ಮ ನಂಬರ್ ಒಂದ್ಸಲ ಕೊಡಿ, ಯಾರಾದ್ರೂ ಇಂಥ ಹೋರಾಟದಲ್ಲಿ ಪಾಪ ಅವರಿಗೆ ಸಹಾಯ ಮಾಡಿ, ಧೈರ್ಯ ತುಂಬಿ. ನಂಬರ್ ಕೊಡಿ ಇದರಲ್ಲಿ ಹೇಳಿ, ಹೇಳೋ ನಂಬರು.
ಮಾಡ್ತೀವಿ.
999901 797656.
ಹಾ ಹ್ಮ್ ಆ ಡಾಕ್ಟರ್ ಏನಾದ್ರು ಫೋನ್ ಮಾಡಿ ನಮ್ಮ ಮಾನ ಯಾಕೆ ಕಳೆದಿದ್ದು ಅಂದ್ರೆ ನಮ್ ಪ್ರಾಣ ಕಳಿಯಕ್ ಹೋಗಿದ್ರಲ್ಲ ನೀವು, ನಾಚಿಕೆ ಆಗಲ್ಲ ಅಂತ ಬೈ, ಆಯ್ತಾ?
ನಮ್ ಮಾಡಿದಂಗೆ ಯಾರಿಗೂ ಮಾಡ್ಬೇಡ್ರಿ ಅಂತ ಬೇಡ್ಕೊಂತೀನ್ರಿಪ್ಪ. ಯಾಕೆ ಯಾಕೆ
ನಾಚಿಕೆ ಆಗ್ಬೇಕು ನಿನಗೆ, ಬೇಡ್ಕೋತಾನಂತೆ.
ಯಾಕೆ ಏನ್ ನನ್ನ
ಯಾರ ಹತ್ರ ಬೇಡ್ಬೇಕು ಅವ್ರ ಹತ್ರ ಬೇಡ್ಬೇಕು.
ಏನ್ ಎಷ್ಟಂತ ವಿರುದ್ಧ ಮಾಡ್ಕೊಂತ ಹೋಗುದ್ರಿ ಎಲ್ಲರಿಗೂ, ಎಷ್ಟಂತ ವಿರುದ್ಧ ಮಾಡ್ಕೊಂತ ಹೋಗುದು ಹೇಳಿ?
ಮತ್ತೆ ನನ್ನ ಹತ್ರ ಫೋನ್ ಮಾತಾಡ್ಬೇಡ, ಇಡು ಫೋನ್. ನೀನು ಹಾಗಾದ್ರೆ ನರಸಿಂಹ ರಾಮ ಶತ್ರು ದಯವಿಟ್ಟು ಬಿಟ್ಟು ಬಿಡಿ ಸೀತೆಯನ್ನು ಅಂತ ಕೇಳ್ಕೊಂಡೇನೋ ರಾವಣನ್ನ.
ಇಲ್ಲ, ಅಷ್ಟ್ ದೊಡ್ಡ ಇಶ್ಯೂ ಅಲ್ ಬಿಡ್ರಿ ಇದು.
ಅಬ್ಬಾ ಹೇಳೇ ನೋಡು, ನಿನಗೆ ಎದುರುಗಡೆ ಇಲ್ಲ ನೀನು, ಅದಕ್ಕೆ ಬರ್ಬೇಡ ನನ್ನ ಹತ್ರ.
ಅಲ್ರಿ, ಅದಕ್ಕೆ ಎದುರುಗಡೆ ಬರ್ಬೇಕಂತ ಹೇಳ್ತೀನಿ ನಾನು.
ನಿನ್ನ ಪತ್ನಿಯ ಹೊಟ್ಟೆ ಬಗೆಯೋದು ಅಂದ್ರೆ ಅಷ್ಟು ದೊಡ್ಡ ವಿಚಾರ ಅಲ್ವಾ ಅದು?
ಇಲ್ಲ ಇಲ್ಲ, ಮತ್ತ ಅಂತಲ್ಲಿ ಹೋಗ್ಲೇ ಇಲ್ಲ ನಾನು, ಸ್ಟ್ರಿಕ್ಟ್ಲಿ ಹೋಗ್ಲಿಲ್ಲ. ಕೊನೆಗೆ ನಾನು ಏನಂತ ಬೇಡ್ಕೊಂಡೆ ನಾನು,
ಹೋಗ್ಲಿಲ್ಲ ಅಂದ್ರೆ ತಪ್ಪು ಮಾಡಕ್ ಟ್ರೈ ಮಾಡಿದ್ರಲ್ಲ, ಇನ್ನೊಬ್ರಿಗೆ ಹಂಗೆ ಮಾಡ್ತಾರಲ್ಲ ಅವರು.
ಇಲ್ಲ ನಾನು ಅವ್ರಿಗೆ ಏನ್ ಹೇಳಿದೆ, ನೀವು ಸಿಸರಿನಿಗೆ ಎಷ್ಟು ತಗೊಂತೀಯಲ್ಲ ಅಷ್ಟು ತಗೋ, ಆದ್ರೆ ನಾರ್ಮಲ್ ಮಾಡಂತ ಬೇಡ್ಕೊಂಡೆ.
ನಿನ್ನತ್ರ ಹಣ ಇದೆಯೋ, ಬಡವ್ರ ಗತಿ ಏನೋ?
ಇಲ್ಲ ಇಲ್ಲ ಅಲ್ಲ, ಬಡವ್ರದ್ದು ನಾವು
ಯಾಕೆ ಅವ್ರ ಆ ವೃತ್ತಿ ರಿಸೈನ್ ಮಾಡಿ ಮನೆಗೆ ಹೋಗಿ ಕೇಳು, ಇನ್ನೊಬ್ರು ತಗೋತಾರೆ ಒಳ್ಳೆಯವರು. ದುಡ್ಡು ಮಾಡಕ್ ಬಂದಿದಾರನ್ನ ನಾಚಿಕೆ ಗೆಟ್ಟವ್ರು.
Correct correct correct. ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಈ ರೀತಿ ಮಾಡಂಗಿಲ್ರಿ ನಮ್ಮವ್ರು, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಂಗಿಲ್ಲ.
ಏಯ್ ಸುಮ್ನೆ ಇರೋ. ಎಷ್ಟು ಎಕ್ಸಾಂಪಲ್ ಇದೆ. ಗೌರ್ಮೆಂಟ್ ಹಾಸ್ಪಿಟಲ್ ಟೈ ಅಪ್ ಮಾಡ್ಕೊಂಡಿದ್ದಾರೆ ತುಂಬಾ ಪ್ರೈವೇಟ್ ನರ್ಸಿಂಗ್ ಹೋಮ್ಗೆ.
ಹ್ಮ್
ಸಿಸೇರಿಯನ್ ಆಗ್ಬೇಕು, ಡೇಂಜರು, ಇವಾಗ ಬೇಗ ಹೋಗಿ ಅಂತ ಕಳಿಸ್ಬಿಡ್ತಾರೆ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಪೇನ್ ಬರೋಕೆ ಅಂತವ್ರು ಇದಾರೆ. It's a kick back ಇವ್ರಿಗೆ ಸಿಗುತ್ತೆ. 40% ಬಿಲ್ ಅಲ್ಲಿ ಕಿಕ್ ಬ್ಯಾಕ್ ತಗೋತಾರೆ ಕಳಿಸಿದವ್ರಿಗೆ.
ಹೌದು ಹೌದು ಹೌದು.
ಇದನ್ನೆಲ್ಲ ಖಂಡಿಸ್ಬೇಕು ನಾವು.
ಇಲ್ಲ,
ಭಯ ಬೀಳೋದ್ ನೋಡು, ಯಾರೋ ನೀನು, ಆ ಹುಡುಗಿಗಿರೋ ಧೈರ್ಯ ಇಲ್ಲ.
ಭಯ ಬೀಳಂಗಿಲ್ರಿ, ಭಯ ಬೀಳಂಗಿಲ್ರಿ. ಎಷ್ಟು ವಿರುದ್ಧ ಹಾಕೊಳ್ಳೋದು ಅಂತ ಕೇಳ್ತಾ ಇದ್ದೇನೆ ನಾನು.
ವಿರುದ್ಧ ಹಾಕೋದಂದ್ರೆ ಜಗತ್ತನ್ನು ಶುದ್ಧ ಮಾಡ್ಬೇಕಪ್ಪ. ಮನೇಲಿ ಕಸ ಹಂಗೆ ಇಟ್ಕೋ, ಕಸ ಹೊಡಿಬೇಡ, ಎಷ್ಟು ಎಷ್ಟು ಕಸ ಹೊಡಿಯೋದು ಅಂತ.
ಇಲ್ಲ, ಇದನ್ನ ಯಾರ್ಯಾರಿಗೆ ಮುಟ್ಟೋ ಸಾಧ್ಯ ಐತಲ್ಲ ಎಲ್ಲಾರು ಕೂಡ ಹಂಚ್ಕೊಂಡೇನಿ ನಾನು.
ಒಳ್ಳೇದ್ ಮಾಡಿದ್ರೆ ಹೊಗಳಪ್ಪ. ಇವಾಗ ನಿಮ್ಗೆ ನಾರ್ಮಲ್ ಮಾಡಿದಾರಲ್ಲ ಅವ್ರನ್ನ ಕೊಂಡಾಡು, ಬೇಡ ಅನ್ನಲ್ಲ.
ಹ್ಮ್
ತಪ್ಪು ಮಾಡಿರೋರ್ಗೆ ಬುದ್ಧಿ ಬರ್ಲಿ, ಇಂಥವ್ರು ಇದಾರೆ ನಮಗೆ ಭಯ ಬರ್ಲಿ ಅವ್ರಿಗೆ.
ಆಗ್ಲಿ ರೀ, ಆಗ್ಲಿ.
ನನಗ್ ಫೋನ್ ಮಾಡ್ಬಿಡಪ್ಪ, ನೀನು ಫೋನ್ ಇಟ್ಟ ಮೇಲೆ ಬೈಕೋತೀಯ, ಯಾವ ನೀನು ಇವನ್ಗೆ ಯಾಕೆ ಫೋನ್ ಮಾಡಿದೆ ಅಂತಲ್ಲ.
ನಿಮ್ಮ ಆಶೀರ್ವಾದ. ಏ ಇಲ್ರಿ, ಯಾವಾಗೆಲ್ಲ ತಯಾರಾಗಿ ನಿಮಗೆ ಫೋನ್ ಮಾಡಿರ್ತೇವೆ ಸರ್. ನೀವು ಹಾಕೊಂಡು ಹೊಡೀರಿ ನಮ್ಮನ್ನ, ಮತ್ತು ಹಿಂಗ ಫೋನ್ ಮಾಡಿ ಮಾತಾಡ್ತೀವಿ ಅಲ್ಲ.
ಅಯ್ಯೋ ಬೇಡ ಬೇಡ, ಇವತ್ತು ನಿನ್ನ ಧರ್ಮ ಪತ್ನಿಯ ಕಾಲ್ ಮುಟ್ಟಬೇಕು ನಾನು ಇವತ್ತು, ಅಂತ ಸಾಹಸ ಮಾಡಿದಾಳ ಅವ್ರಿಗೆ.
ನೀವೇನ್ ಬೇಕಾದ್ ಮಾಡಿ. ಏ ಬ್ಯಾಡ್ರಿ ಬ್ಯಾಡ್ರಿ, ಹಂಗೆಲ್ಲ ಅನ್ಬ್ಯಾಡ್ರಿ, ನಾನ ಬಿದ್ದೇನೆ ಆಲ್ರೆಡಿ,
ಬಂಗಾರ ದೇವ್ರು ಒಳ್ಳೇದಾಗ್ಲಿ.
ಬಿದ್ದು ಬಿಟ್ಟೆ ನೆಕ್ಸ್ಟ್ಗೆ. Okay okay.